ನಮಸ್ತೆ ಗೆಳೆಯರೇ, ನಾನು ನಿಮ್ಮ Prasanna. General info and facts ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮಲ್ಲಿ ಬಹುತೇಕ ಜನರಿಗೆ ಈಗ rakhi ಹಬ್ಬ ಇನ್ನೇನು ಬರ್ತಾ ಇದೆ. ಸೊ ತುಂಬ ಜನಕ್ಕೆ ಒಂದು ಕನ್ಫ್ಯೂಷನ್ ಆಗುತ್ತೆ. ಈಗ ನಮ್ಮ ಅಕ್ಕ ತಂಗಿಯರು ಬಂದು ನಮಗೆ rakhi ಕಟ್ಟಿದ್ರೆ ಸೊ ನಾವು ಅವ್ರಿಗೆ ರಿಟರ್ನ್ ಆಗಿ ಏನು ಗಿಫ್ಟ್ ಕೊಡೋದು? ಕೆಲವರು ಯೋಚನೆ ಮಾಡ್ತಾರೆ ದುಡ್ಡು ಕೊಟ್ಟರೆ ಓಕೆ ಅಂತ ಅಲ್ವಾ. ಬಟ್ ದುಡ್ಡು ಬರೀ ದುಡ್ಡು ಕೊಡೋದಾ ಅಥವಾ ಗಿಫ್ಟ್ ಕೊಡೋಣ? ಗಿಫ್ಟ್ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಗಿಫ್ಟ್ ಕೊಟ್ಟರೆ ಏನು ಗಿಫ್ಟ್ ಕೊಡೋದು? ಸೊ ಯಾವ ಗಿಫ್ಟ್ನ ಅವ್ರು ತುಂಬ ಲೈಕ್ ಮಾಡ್ತಾರೆ? ಸೊ ಅದೆಲ್ಲ ನಾವು ಚೆಕ್ ಮಾಡ್ತಾ ಹೋದರೆ ನನಗೂ ಇದೇ ಥರ ಡೌಟ್ಸ್ ಎಲ್ಲ ಬಂದಿತ್ತು. ಕೊಟ್ಟಿದ್ದ ಗಿಫ್ಟು ನಮ್ಮ ಅಕ್ಕ ಅಥವಾ ನಮ್ಮ ತಂಗಿಗೆ ನಮಗೆ ಇಷ್ಟ ಆಗುತ್ತಾ ಅವ್ರಿಗೆ ಇಲ್ವಾ, ಆಮೇಲೆ ಆ ಗಿಫ್ಟ್ನ ಅವರು ಇಟ್ಕೋತಾರ ಜೋಪಾನವಾಗಿ, ಏನು ಮಾಡೋದು, ಯಾವ ಥರ ಅವ್ರಿಗೆ ಲೈಕ್ ಆಗೋ ಥರ ಗಿಫ್ಟ್ಸ್ನ ಕೊಡೋದು ಅಂತ ಹೇಳಿ. ಸೊ ಆವಾಗ ನಾನು ಅಮೆಜಾನ್ನಲ್ಲಿ ಕೆಲವೊಂದು ರಿಸರ್ಚ್ ಮಾಡಿ ಕೆಲವೊಂದು ಪ್ರಾಡಕ್ಟ್ಸ್ನ ನಿಮಗೋಸ್ಕರ ತಂದಿದ್ದೀನಿ, which I like the most actually. ಒಂದನೇದು ಲೇಡೀಸ್ ಹ್ಯಾಂಡ್ ಬ್ಯಾಗ್. ಸೊ ಈಗ ನೋಡಿ, ಅವರು ಶಾಪಿಂಗ್ ಹೋಗಲಿ ಅಥವಾ ಆಫೀಸ್ಗೆ ಹೋಗಲಿ ಅಥವಾ ಇನ್ನೆಲ್ಲಾದರೂ ಹೋಗಲಿ, ಫ್ರೆಂಡ್ಸ್ ಜೊತೆ ಹೋಗಲಿ, ಪಾರ್ಟಿಗೆ ಹೋದ್ರೂ ಸೊ ಎಲ್ಲ ಕಡೆ ಅವ್ರ ಹ್ಯಾಂಡ್ ಬ್ಯಾಗ್ನ ಅವ್ರ ಜೊತೆ ತೊಗೊಂಡು ಹೋಗ್ತಾರೆ. ಸೊ ಅದು one of the very good choice. So ಎರಡನೇದು, ನೀವು ಅವರ ರೂಮಲ್ಲಿ ಅಥವಾ ಈಗ ನಮ್ಮ ಅಕ್ಕ ತಂಗಿಯರ ರೂಮ್ಗಳಲ್ಲಿ ಅವರ ಮೇಕಪ್ ಸಾಮಗ್ರಿಗಳು ಲೈಕ್ ಲಿಪ್ಸ್ಟಿಕ್ ಇರ್ಬೋದು ಅಥವಾ I lashes ಇರ್ಬೋದು ಅಥವಾ ಕೋಮ್ಸ್ ಇರ್ಬೋದು, ಇನ್ನು ಏನೇನೋ ಐಟಮ್ಸ್ ಇರುತ್ತೆ, ಮೇಕಪ್ಪಲ್ಲಿ ಸಾವಿರ ಐಟಮ್ ಇರುತ್ತೆ. ಸೊ ಅದೆಲ್ಲ ಅವರು ಲೈಕ್ ತುಂಬ ಅಸ್ತವ್ಯಸ್ತವಾಗಿ ಮೆಸ್ಸಪ್ ಆಗಿ ಎಲ್ಲೆಲ್ಲೋ ಬಿದ್ದಿದೆ ಅಂತಂದರೆ ಸೊ ನೀವೇನು ಮಾಡ್ಬೋದು, ಅವ್ರಿಗೆ ಒಂದು ಮೇಕಪ್ ಆರ್ಗನೈಸರ್ನ ಕೊಡ್ಬೋದು. ನೋಡಿ, ಇದು ಬೇಡ ನನಗೆ, ಇನ್ನೂ ಒಂದು ಏನಂದ್ರೆ ಒಳ್ಳೆ ಗಿಫ್ಟ್ ಇದ್ದರೆ ಹೇಳಿ ಅಂತಂದರೆ ನೀವು ಏನು ಮಾಡಿ, ನಿಮ್ಮ ಅಕ್ಕ ತಂಗಿರಿಗೆ ಫೇವ್ರೇಟ್ ಆಗಿ ಇರುವಂಥ ಕೆಲವೊಂದು ಚೈನ್ ಇರ್ಬೋದು, ರಿಂಗ್ಸ್ ಇರ್ಬೋದು, ನೆಕ್ಲೆಸ್ ಇರ್ಬೋದು, ಓಲೆ, ಜುಮ್ಕಿ, ಸೊ ಇನ್ನೂ ಏನಾದರೂ ಐಟಮ್ಸ್ ಅವರ ಒಂದು ಜ್ಯುವೆಲ್ರಿ ಸೆಟ್ ಏನಿದೆ, ಸೊ ಅದನ್ನೆಲ್ಲ ಅವರು ನೀಟಾಗಿ ಮ್ಯಾನೇಜ್ ಮಾಡಲಿಕ್ಕೆ, ಆರ್ಗನೈಸ್ ವೇನಲ್ಲಿ ಇಡಲಿಕ್ಕೆ ಅವ್ರಿಗೆ ಹೆಲ್ಪ್ ಆಗೋದು ಜ್ಯುವೆಲ್ರಿ ಬಾಕ್ಸಸ್. ಸೊ ಇದನ್ನು ನೀವು ಈ rakhi ಹಬ್ಬದಲ್ಲಿ ಅವ್ರಿಗೆ ಪ್ರೆಸೆಂಟ್ ಮಾಡ್ಬೋದು. ಸೊ ನೋಡಿ, rakhi ಹಬ್ಬ ಬರ್ತಾ ಇದೆ, ಅಕ್ಕ ಅಣ್ಣ ತಂಗಿ ಮತ್ತು ಅಕ್ಕ ತಮ್ಮನ ಮಧ್ಯೆ ಅಥವಾ ಸಿಸ್ಟರ್ ಮತ್ತು ಬ್ರದರ್ ಮಧ್ಯೆ ಒಂದು ಒಳ್ಳೆ ಬಾಂಧವ್ಯನ ತರುವಂಥ ಒಂದು ಹಬ್ಬ ಇದು. ಸೊ ಇಂಥ ಹಬ್ಬದಲ್ಲಿ ಈ ಥರ ಗಿಫ್ಟ್ಗಳನ್ನ ಕೊಡೋದ್ರಿಂದ ಅದು ಸಂತೋಷ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಹಾಗೆ ಈ ಎಲ್ಲ ಪ್ರಾಡಕ್ಟ್ಸ್ಗಳದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ಅದು ಆ ಲಿಂಕ್ ಮೂಲಕ ನೀವು ಕ್ಲಿಕ್ ಮಾಡಿ ಈ ಎಲ್ಲ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿದರೆ ನಮ್ಮ ಚಾನಲ್ಗೂ ಸಪೋರ್ಟ್ ಆಗುತ್ತೆ. ನಮ್ಮ ಒಂದು ಸಣ್ಣ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ for watching, thank you so much.